ಪ್ರತಿ ವರ್ಷವೂ ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಮಳೆ ಅಬ್ಬರಿಸ್ತಿದ್ರೆ ಅದರ ನೇರ ಪರಿಣಾಮ ಕರ್ನಾಟಕದ ಗಡಿ ಜಿಲ್ಲೆಗಳ ಮೇಲೆ ಆಗುತ್ತೆ. ಈ ಸಾರಿ ಮುಂಗಾರು ಅಬ್ಬರದಿಂದಾಗಿ ಕೃಷ್ಣ, ಭೀಮಾ ನದಿಗಳಲ್ಲೀಗ ನೆರೆ ಪರಿಸ್ಥಿತಿ ಆವರಿಸಿದೆ.
ಭೀಮಾ ನದಿಗೆ ಸುಮಾರು ಅರವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಈಗ ನದಿಗೆ ಹರಿಬಿಡಲಾಗ್ತಿದೆ. ಈ ಭೀಮಾ ನದಿಯ ಬೋರ್ಗರೆತ ಸಹಿತ ಈಗ ಹೆಚ್ಚಾಗಿರುವಂಥದ್ದು.
ಇದೇ ಕಾರಣಕ್ಕಾಗಿ ಯಾವ ಕ್ಷಣದಲ್ಲಿ ಬೇಕಾದರೂ ಹೆಚ್ಚುವರಿ ನೀರನ್ನ ಕೃಷ್ಣಾ ನದಿಗೆ ಬಿಡಲಾಗ್ತಾ ಇದೆ. ಬ್ರಿಡ್ಜ್ ಕಮ್ ಬ್ಯಾರೇಜ್ ಗೇಟ್ಗಳು ಅವುಗಳನ್ನ ಮೇಲೆತ್ತುವಂತ ಕೆಲಸ ಕಾರ್ಯಗಳಲ್ಲಿ ಸದ್ಯ ಸಿಬ್ಬಂದಿ ತೊಡಗಿರುವಂತದ್ದು.
ಭೀಮೆಯ ಭೋರ್ಗರೆತ, ನೀರು ಪಾಲಾದ ಪಂಪ್ಸೆಟ್ಗಳು. ಭೀಮಾ ನದಿ ಈಗ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ನದಿಗೆ ಬರೋಬ್ಬರಿ ಅರವತ್ತೈದು ಸಾವಿರ ಕ್ಯುಸೆಕ್ ಒಳಹರಿವಿದೆ. ಕಲಬುರಗಿ ಸೊನ್ನಾ ಬ್ಯಾರೇಜ್ನಿಂದ ಅಪಾರ ನೀರು ಹೊರಬಿಟ್ಟಿರೋದ್ರಿಂದ ನದಿ ತಟದಲ್ಲಿದ್ದ ಪಂಪ್ಸೆಟ್ಗಳು ನೀರಲ್ಲಿ ಕೊಚ್ಕೊಂಡು ಹೋಗಿವೆ. ಅಧಿಕಾರಿಗಳ ವಿರುದ್ಧ ರೈತರು ಕಿಡಿಕಾರಿದ್ದಾರೆ.
ಇಲ್ಲ, ನಮ್ಗೆ ಯಾವುದು ಮಾಹಿತಿ ಕೊಟ್ಟಿಲ್ಲ ಸರ್ ಯಾರು. ಅವು ಬ್ಯಾರೇಜಿಗೆ ಗೇಟನ್ನು ಎತ್ತಿಲ್ಲ. ನಿನ್ನೆ ಸ್ವಲ್ಪ ಎತ್ತಿದ್ರಂತೆ, ಮತ್ತು ಬೆಳಗ್ಗೆ ಎತ್ತಿದ್ರು. ಆವಾಗ ನಮ್ಗೆ ಇಷ್ಟಿಗೆ ನೀರು ಬಂದು ಮೋಟ್ರುಗಳೆಲ್ಲ ಮುಳುಗ್ಯಾವು. ನಮ್ಮ ಒಂದು ನಾಲ್ಕು ಮೋಟ್ರ್ ಮುಳುಗ್ಯಾವು, ಉಳಿದವರು ಭಾಳ ಮಂದಿ ಕೆಳಗೆ ಮುಳುಗ್ಯಾವು ಮೋಟ್ರುಗಳು.
ಭೀಮೆಯ ದಡದಲ್ಲಿನ ದೇಗುಲಗಳು ಮುಳುಗಡೆ. ವಡಗೇರಾದ ಗುರುಸಣಗಿ ಬ್ಯಾರೇಜ್ನಿಂದ ಹದಿನಾರು ಗೇಟ್ ತೆರೆಯಲಾಗಿದೆ. ಇದರಿಂದ ಭೀಮಾ ನದಿ ದಡದಲ್ಲಿರುವ ದೇಗುಲಗಳೆಲ್ಲ ಸಂಪೂರ್ಣ ಮುಳುಗಡೆಯಾಗಿದೆ. ಮನೆಗಳಿಗೂ ನೀರು ನುಗ್ಗುವ ಆತಂಕ ಶುರುವಾಗಿದೆ. ಕೃಷ್ಣಾ ನೆರೆ, ಹೊಲ ಗದ್ದೆಗಳಿಗೆ ನುಗ್ಗಿದ ನೀರು.
ಹೆಚ್ಚಿನ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಯಲ್ಲಿ ಹೆಚ್ಚಿನ ನೀರು ಸಂಗ್ರಹ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಯಾವ ಕ್ಷಣದಲ್ಲಿ ಬೇಕಾದರೂ ಹೆಚ್ಚುವರಿ ನೀರನ್ನ ಕೃಷ್ಣಾ ನದಿಗೆ ಬಿಡಲಾಗ್ತಾ ಇದೆ. ಒಂದು ಗೇಟ್ಗಳೇನಿದೆ, ಬ್ರಿಡ್ಜ್ ಕಮ್ ಬ್ಯಾರೇಜ್ ಗೇಟ್ಗಳು, ಅವುಗಳನ್ನ ಮೇಲೆತ್ತುವಂತ ಕೆಲಸ ಕಾರ್ಯಗಳಲ್ಲಿ ಸದ್ಯ ಸಿಬ್ಬಂದಿ ತೊಡಗಿರುವಂತದ್ದು.
ಅತ್ತ ಗಡಿ ಜಿಲ್ಲೆ ರಾಯಚೂರಲ್ಲೂ ಕೃಷ್ಣಾ ನದಿ ಮೈದುಂಬಿದೆ. ಯಾವ ಕ್ಷಣದಲ್ಲಾದರೂ ಕೃಷ್ಣಾ ನದಿಗೆ ಹೆಚ್ಚುವರಿ ನೀರು ಬಿಡುಗಡೆ ಸಾಧ್ಯತೆ ಇದೆ. ಗುರ್ಜಾಪುರ ಬ್ಯಾರೇಜ್ನ ನೂರ ತೊಂಬತ್ನಾಲ್ಕು ಗೇಟ್ಗಳು ಓಪನ್ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗೇಟ್ಗಳು ತೆರೆಯಲಾಗದೆ ಸ್ಟ್ರಕ್ ಆಗಿದ್ರಿಂದ ಹೊಲ ಗದ್ದೆಗಳಿಗೆ ನೀರು ನುಗ್ಗುವ ಆತಂಕ ಎದುರಾಗಿದೆ. ಮುಳುಗಿದ ಟ್ರ್ಯಾಕ್ಟರ್, ರೈತ ಜಸ್ಟ್ ಮಿಸ್. ಗದಗದಾದ್ಯಂತ ಮಳೆ ಆರ್ಭಟದಿಂದಾಗಿ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ರೋಣಾದ ಬೆಳವಣಕಿ ಇರುವೆ ಹಳ್ಳದಲ್ಲಿ ಟ್ರ್ಯಾಕ್ಟರ್ ಸಮೇತ ರೈತ ಸಿಲುಕಿದ್ದು, ಬಿತ್ತನೆ ಬಳಿಕ ಮನೆಗೆ ವಾಪಸ್ಸಾಗ್ತಿದ್ದ ವೇಳೆ ಮಳೆಯಿಂದಾಗಿ ಹಳ್ಳದ ನಡುವೆ ಟ್ರ್ಯಾಕ್ಟರ್ ಸಮೇತ ಸಿಲುಕಿದಾಗ ಕೊನೆಗೆ ರೈತ ಸ್ವಲ್ಪದರಲ್ಲೇ ಬಚಾವಾಗಿದ್ದಾನೆ. ಯಾದಗಿರಿಯಿಂದ ಅಮೀನ್, ರಾಯಚೂರಿನ ಭೀಮೇಶ್ ಜೊತೆ ಸಂಜೀವ್, ಟಿವಿ ನೈನ್ ಗದಗ.